ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಟಾಪ್ ಫಿಫ್ಟಿ ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಮುಂದೆ ಬರ್ತಕ್ಕಂತಹ ಟಿ ಇ ಟಿ ಪರೀಕ್ಷೆ ಏನಿದೆ, ಇನ್ನೇನು ತರ್ಟೀನ್ ಟು ಟ್ವೆಲ್ ಡೇಸ್ ಅಷ್ಟೇ ಇರೋದ್ರಿಂದ ನಿಮಗೂ ಕೂಡ ಬಹಳಷ್ಟು ಪ್ರಿಪ್ರೇಷನ್ಸ್ನ ಅಗತ್ಯ ಇರುತ್ತೆ. ಸೊ ಈ ವಿಡಿಯೋ ನಿಮ್ಮ ಪ್ರಿಪ್ರೇಷನ್ಸ್ಗೆ ಎಲ್ಲೋ ಒಂದು ಕಡೆ ಹೆಲ್ಪ್ ಆಗುತ್ತೆ ಖಂಡಿತವಾಗ್ಲೂ ಕೂಡ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ. ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನಿಮ್ಮ ಸ್ಕ್ರೀನ್ ಮೇಲೆ ಈ ರೀತಿ ಕಾಣಿಸ್ತಾ ಇದೆ. ಪರಿಸರ ವಿಜ್ಞಾನದಲ್ಲಿ ಯೂಟ್ರಿಫಿಕೇಶನ್ ಎಂಬ ಪದ ಕೆಳಗಿನ ಯಾವ ಪ್ರಕ್ರಿಯೆಯನ್ನು ವಿವರಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಯೂಟ್ರಿಫಿಕೇಶನ್ ಅನ್ನೋದು ಏನನ್ನ ಇಂಡಿಕೇಟ್ ಮಾಡುತ್ತೆ ಅಂತ ಹೇಳಿಬಿಟ್ಟು, ಸೊ ಇಲ್ಲಿ ಆಯ್ಕೆ ಎರಡು ನೋಡಿ, ಇಲ್ಲಿ ಸರೋವರ ಅಥವಾ ಜಲಮೂಲದಲ್ಲಿ ಪೋಷಕಾಂಶಗಳ ಸಮೃದ್ಧತೆಯಿಂದಾಗಿ ಪಾಚಿಗಳ ಬೆಳವಣಿಗೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಯೂಟ್ರಿಫಿಕೇಶನ್ ಅಂತ ಹೇಳಿದ್ರೆ ಜಲಮೂಲದಲ್ಲಿ ಪೋಷಕಾಂಶಗಳ ಮುಖ್ಯವಾಗಿ ನೈಟ್ರೇಟ್ಗಳು ಮತ್ತು ಫಾಸ್ಫೇಟ್ಗಳ ಒಂದು ಸಮೃದ್ಧತೆಯಿಂದಾಗಿ ಪಾಚಿಗಳು ಮತ್ತು ಸಸ್ಯಗಳು ಏನು ಅತಿ ಹೆಚ್ಚಾಗಿ ಬೆಳೆಯುವಂಥ ಒಂದು ಪ್ರೊಸೀಜರ್ ಆಗಿರುತ್ತೆ, ಆಯಿತಾ. ಸೊ ಈ ಒಂದು ಏನು ಹೇಳ್ತಾರೆ, ಹೆಚ್ಚಿದ ಒಂದು ಬೆಳವಣಿಗೆಯಿಂದಾಗಿ ನೀರಿನಲ್ಲಿ ಆಮ್ಲಜನಕದ ಮಟ್ಟ ಏನಾಗುತ್ತೆ, ಕಡಿಮೆ ಆಗ್ತಾ ಹೋಗುತ್ತೆ. ಇದು ಬೇರೆ ಜಲಚರಗಳಿಗೆ ಬಹಳಷ್ಟು ಹಾನಿಯಾಗುತ್ತೆ. ಸೊ ಈ ಒಂದು ಪ್ರಕ್ರಿಯೆಯ ಮುಖಾಂತರ ಈ ಈ ಒಂದು ಪ್ರಕ್ರಿಯೆ ಏನಿದೆ ಪ್ರಮುಖ ಜಲಮಾಲಿನ್ಯ ಸಮಸ್ಯೆಗಳಲ್ಲಿ ಒಂದಾಗಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಆಯ್ಕೆ ಎರಡನ್ನ ನಾವು ಸರಿಯಾಗಿರ್ತಕ್ಕಂತಹ ಆನ್ಸರ್ ಅಂತ ಕನ್ಸಿಡರ್ ಮಾಡ್ತೀವಿ. ನೆಕ್ಸ್ಟ್ ಕ್ವೆಶನ್, ಸಾವಿರದ ಒಂಬೈನೂರ ತೊಂಬತ್ತ ಎರಡರ ರಿಯೋ ಸಮ್ಮೇಳನದಲ್ಲಿ ಅಂಗೀಕರಿಸಿದ ಅಜೆಂಡಾ ಇಪ್ಪತ್ತ ಒಂದು ಡಾಕ್ಯುಮೆಂಟ್ನಲ್ಲಿ ಮುಖ್ಯ ಉದ್ದೇಶವೇನು, ಡಾಕ್ಯುಮೆಂಟ್ನ ಒಂದು ಮುಖ್ಯ ಉದ್ದೇಶ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಈ ಪ್ರಶ್ನೆಗೆ ಆಯ್ಕೆ ಎರಡು ಆನ್ಸರ್ ಆಗುತ್ತೆ, ಸುಸ್ಥಿರ ಅಭಿವೃದ್ಧಿಯನ್ನು ಸಾಧಿಸೋದು ಅಂತ ಹೇಳಿಬಿಟ್ಟು. ಸೊ ಆಯ್ಕೆ ಎರಡು, ಅಜೆಂಡಾ ಇಪ್ಪತ್ತೊಂದು ಅನ್ನೋದು ವಿಶ್ವಸಂಸ್ಥೆಯ ಒಂದು ಸುಸ್ಥಿರ ಅಭಿವೃದ್ಧಿಗೆ ಸಂಬಂಧಪಟ್ಟ ಒಂದು ಕಾರ್ಯಕ್ರಮ ಆಗಿರುತ್ತೆ. ಸೊ ಸಾವಿರದ ಒಂಬೈನೂರ ತೊಂಬತ್ತ ಎರಡರ ಒಂದು ಬ್ರೆಜಿಲ್ನ ರಿಯೋ ಡಿ ಜನೈರೋದಲ್ಲಿ ನಡೆದಂತಹ ಒಂದು ಭೂಶೃಂಗ ಸಭೆಯಲ್ಲಿ ಇದನ್ನು ಏನು ಮಾಡ್ತಾರೆ, ಅಂಗೀಕಾರ ಮಾಡ್ತಾರೆ. ಸೊ ಇದು ಜಾಗತಿಕ, ರಾಷ್ಟ್ರೀಯ ಮತ್ತು ಸ್ಥಳೀಯ ಮಟ್ಟದಲ್ಲಿ ಸುಸ್ಥಿರ ಅಭಿವೃದ್ಧಿಯನ್ನು ಸಾಧಿಸೋದಕ್ಕೋಸ್ಕರ ಇಪ್ಪತ್ತೊಂದನೇ ಶತಮಾನಕ್ಕೆ ಒಂದು ಸಮಗ್ರ ಕಾರ್ಯಯೋಜನೆ ಅಂತ ಹೇಳಿ ಇದನ್ನು ಇದು ಮಾಡ್ತಾರೆ. ಸೊ ಹಾಗಾಗಿ ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಮೂರನೇ ಒಂದು ಪ್ರಶ್ನೆ, ಕ್ಯೋಟೋ ಪ್ರೋಟೋಕಾಲ್ನಲ್ಲಿ ಕಾರ್ಬನ್ ಕ್ರೆಡಿಟ್ ಎಂಬ ಪರಿಕಲ್ಪನೆಯು ಯಾವ ವಿಷಯಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಸೊ ಕ್ಯೋಟೋ ಪ್ರೋಟೋಕಾಲ್ನಲ್ಲಿ ಸೊ ಇದಕ್ಕೆ ಏನಿರ್ಬೋದು ಆನ್ಸರ್ ಹಾಗಾದರೆ ನೋಡಿ, ಇಲ್ಲಿ ಆಪ್ಷನ್ಸ್ಗಳನ್ನು ನಾವು ಈ ರೀತಿ ನೋಡ್ತಾ ಹೋಗ್ಬೋದು. ಆಪ್ಷನ್ ಮೂರು ನೋಡಿ, ಇಲ್ಲಿ ಅನಿಲಗಳ ಸಾರಿ ಹಸಿರು ಮನೆ ಅನಿಲಗಳ ಹೊರಸೂಸುವಿಕೆಯನ್ನು ನಿಯಂತ್ರಿಸುವುದು ಅನ್ನೋದು. ಸೊ ಕ್ಯೋಟೋ ಪ್ರೋಟೋಕಾಲ್ನ ಅಡಿಯಲ್ಲಿ ಕಾರ್ಬನ್ ಕ್ರೆಡಿಟ್ ಅನ್ನೋದು ಹಸಿರು ಮನೆ ಅನಿಲಗಳ ಒಂದು ಟನ್ ಅನಿಲಗಳ ಒಂದು ಟನ್ ಹೊರಸೂಸುವಿಕೆಯನ್ನು ನಿಯಂತ್ರಿಸುವುದು ಅಥವಾ ಕಡಿಮೆ ಮಾಡುವುದನ್ನು ಸೂಚಿಸ್ತಕ್ಕಂತಹ ಒಂದು ವ್ಯಾಪಾರ ಮಾಡಬಹುದಾಗಿರುವಂತಹ ಒಂದು ಲೈಸೆನ್ಸ್ ಅಥವಾ ಪರವಾನಗಿ ಅಂತ ಹೇಳ್ಬೋದು. ಸೊ ಇದು ಒಂದು ದೇಶ ಅಥವಾ ಕಂಪನಿಗೆ ತಮ್ಮ ಹೊರಸೂಸುವಿಕೆಯ ಒಂದು ಪ್ರಮಾಣವನ್ನು ಮಿತಿಗೊಳಿಸೋದಕ್ಕೆ ಮತ್ತು ಹೆಚ್ಚುವರಿ ಹೊರಸೂಸುವಿಕೆ ಹಕ್ಕನ್ನು ಬೇರೆ ದೇಶಕ್ಕೆ ಮಾರಾಟ ಮಾಡೋದಕ್ಕೆ ಇದೇನು ಮಾಡುತ್ತೆ, ಪರ್ಮಿಷನ್ ಕೊಡುತ್ತೆ. ಸೊ ಹಾಗಾಗಿ ಆಪ್ಷನ್ ಮೂರು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. Next question, methyl isocyan sorry isocyanate yes methyl isocyanate ಅನಿಲ, ಇದನ್ನು ಎಮ್ ಐ ಸಿ ಅಂತ ಕೂಡ ಕರೀತಾರೆ. ಯಾವ ಘಟನೆಯಲ್ಲಿ ಸೋರಿಕೆಯಾಗಿ ಭಾರಿ ದುರಂತಕ್ಕೆ ಕಾರಣವಾಯಿತು ಅಂತ ಪ್ರಶ್ನೆ ಕೇಳಿದ್ದಾರೆ. ಇದು ಈಸಿ ಪ್ರಶ್ನೆ, ಇದು ಆಲ್ಮೋಸ್ಟ್ ಈ ದುರಂತದ ಬಗ್ಗೆ ಎಲ್ರಿಗೂ ಕೂಡ ಗೊತ್ತೇ ಇರುತ್ತೆ. ಸೊ ಇದಕ್ಕೆ ನೋಡಿ ಇಲ್ಲಿ ಆಯ್ಕೆಗಳನ್ನ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾದಂತಹ ಆನ್ಸರ್ ಬಂದು ಎಸ್ ಆಪ್ಷನ್ ಎರಡು, ಭೂಪಾಲ್ ಅನಿಲ ದುರಂತ. ಸೊ ಭೂಪಾಲ್ ಅನಿಲ ದುರಂತ ಎಷ್ಟರಲ್ಲಾಗಿದ್ದು? ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕು ಡಿಸೆಂಬರ್ ಎರಡು ಮತ್ತು ಮೂರರ ರಾತ್ರಿ ಆಗಿರುವಂಥದ್ದು. ಸೊ ಭಾರತದ ಭೂಪಾಲ್ನಲ್ಲಿ ಯೂನಿಯನ್ ಕಾರ್ಬೈಡ್ ಇಂಡಿಯಾ ಲಿಮಿಟೆಡ್ ಅಂತಕ್ಕಂತಹ ಒಂದು ಕೀಟನಾಶಕ ತಯಾರಿಕಾ ಘಟಕದಲ್ಲಿ ಸಂಭವಿಸಿರ್ತಕ್ಕಂತಹ ಒಂದು ದುರಂತ. ಸೊ ಈ ಈ ದುರಂತದಲ್ಲಿ ಎಮ್ ಐ ಸಿ ಅಂದರೆ ಮಿಥೈಲ್ ಐಸೋಸೈನೇಟ್ ಅನ್ನುವಂತಹ ಒಂದು ವಿಷಕಾರಿ ಅನಿಲ ಸೋರಿಕೆಯಾಗುತ್ತೆ. ಬಹಳಷ್ಟು ಅಂದರೆ ಸಾವಿರಾರು ಜನ ಮೃತಪಡ್ತಾರೆ, ಲಕ್ಷಾಂತರ ಜನ ಬಹಳನೇ ತೀವ್ರ ಆರೋಗ್ಯ ಸಮಸ್ಯೆಗಳಿಗೆ ಕೂಡ ಗುರಿಯಾಗ್ತಾರೆ. ಹಾಗಾಗಿ ಆಯ್ಕೆ ಎರಡು ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಗಿರುತ್ತೆ. ಐದನೇ ಪ್ರಶ್ನೆ, ಆಹಾರ ಸರಪಳಿಯಲ್ಲಿ ಜೈವಿಕ ವರ್ಧನೆ ಬಯೋಮ್ಯಾಗ್ನಿಫಿಕೇಶನ್ ಮುಖ್ಯವಾಗಿ ಯಾವ ಪರಿಣಾಮಕ್ಕೆ ಕಾರಣವಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾಗಿರುವಂತಹ ಒಂದು ಉತ್ತರ ಏನಪ್ಪ ಅಂದರೆ ಆಹಾರ ಸರಪಳಿಯಲ್ಲಿ ವಿಷಕಾರಿ ವಸ್ತುಗಳ ಸಾಂದ್ರತೆ ಹೆಚ್ಚಾಗುವುದು ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಆಹಾರ ಸರಪಳಿಯಲ್ಲಿ ಜೈವಿಕ ವರ್ಧನೆ ಮುಖ್ಯವಾಗಿ ಯಾವ ಪರಿಣಾಮಕ್ಕೆ ಕಾರಣ ಆಗುತ್ತೆ ಅಂದರೆ ಆಹಾರ ಸರಪಳಿಯಲ್ಲಿ ವಿಷಕಾರಿ ವಸ್ತುಗಳ ಸಾಂದ್ರತೆ ಹೆಚ್ಚಾಗುವುದು ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್, ಅನಿಲ ಅಥವಾ ದ್ರವಗಳಲ್ಲಿ ಹಸಿರುಮನೆ ಅನಿಲಗಳನ್ನು ಸೆರೆ ಹಿಡಿದು ಸಂಗ್ರಹಿಸುವ ತಂತ್ರಜ್ಞಾನವನ್ನು ಏನಂತ ಹೇಳಿ ಕರೀತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸೊ ಆಯ್ಕೆಗಳನ್ನ ನಾವು ಈ ರೀತಿ ನೋಡ್ತಾ ಹೋಗ್ಬೋದು. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ ಎರಡು, carbon sequestration sequestration sorry carbon sequestration ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇಲ್ಲಿ ಈ ಒಂದು ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಅನ್ನೋದು ವಾತಾವರಣದಿಂದ ಇಂಗಾಲ ಡೈಆಕ್ಸೈಡನ್ನು ತೆಗೆದುಹಾಕಿ ಅದನ್ನು ಬಹಳ ಕಾಲದವರೆಗೆ, ದೀರ್ಘಕಾಲದವರೆಗೆ ಸುರಕ್ಷಿತವಾಗಿ ಸಂಗ್ರಹಿಸ್ತಕ್ಕಂತಹ ಒಂದು ಟೆಕ್ನಾಲಜಿ. ಇದು ಹವಾಮಾನ ಬದಲಾವಣೆಯನ್ನು ಎದುರಿಸೋದಕ್ಕೆ ಒಂದು ಪ್ರಮುಖ ತಂತ್ರಗಳಲ್ಲಿ ಒಂದಾಗಿರುವಂಥದ್ದು. ಸೊ ಮರಗಳನ್ನು ನೆಡೋದು ಮತ್ತು ಭೂಗತ ಸಂಗ್ರಹಣಾ ವಿಧಾನಗಳು ಕೂಡ ಇದರ ಒಂದು ಭಾಗ ಆಗಿರುವಂಥದ್ದು. ಹಾಗಾಗಿ ಸ್ನೇಹಿತರೆ, ಈ ಪ್ರಶ್ನೆಗೆ ಕಾರ್ಬನ್ ಸೀಕ್ವೆಸ್ಟ್ರೇಷನ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ ಏಳನೇ ಪ್ರಶ್ನೆ, ಯಾವ ಅನಿಲದೊಂದಿಗೆ ಯಾವ ಅನಿಲವು ನೀರು ನೀರಿನೊಂದಿಗೆ ಬೆರೆತು ಆಮ್ಲ ಮಳೆಗೆ ಕಾರಣವಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದು ಕೂಡ ತುಂಬ ಸಲ ರಿಪೀಟ್ ಆಗಿದೆ. ನಾನು ಮಾಡಿರೋಂಥ ಪರಿಸರ ಅಧ್ಯಯನ ಏನು ವಿಡಿಯೋಗಳನ್ನ ನೀವು ಅಬ್ಸರ್ವ್ ಮಾಡ್ಬೋದು, ಪ್ರೀವಿಯಸ್ ಕ್ವೆಶನ್ ಪೇಪರ್ಸ್ ಆಗಿರ್ಬೋದು. ಸೊ ಅದರಲ್ಲಿ ರಿಪೀಟೆಡ್ ಕ್ವೆಶನ್ ಇದಾಗಿರೋದ್ರಿಂದ ಇದು ಇದ್ರ ಕಡೆನೂ ಕೂಡ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಸೊ ಯಾವ ಅನಿಲ ಹಾಗಾದ್ರೆ ನೀರಿನ ಜೊತೆಗೆ ಬೆರೆತು ಆ್ಯಸಿಡ್ ರೈನ್ ಆಗೋದಕ್ಕೆ ಕಾರಣ ಆಗುತ್ತೆ ಅಂತ ಏನು ಏನಿರ್ಬೋದು ಆನ್ಸರ್ ಹಾಗಾದರೆ? ಎಸ್, ಗೆಸ್ ಮಾಡಿದ್ದೀರಾ ಅಲ್ಲ, ಆಪ್ಷನ್ ಎರಡು ಸಲ್ಫರ್ ಡೈಆಕ್ಸೈಡ್ ಮತ್ತು ನೈಟ್ರೋಜನ್ ಆಕ್ಸೈಡ್ಗಳು ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಅರಣ್ಯ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತರ ಪ್ರಕಾರ ಅರಣ್ಯ ಭೂಮಿಯನ್ನು ಅರಣ್ಯೇತರ ಉದ್ದೇಶಗಳಿಗಾಗಿ ಬಳಸಲು ಯಾರ ಪೂರ್ವಾನುಮತಿ ಅಗತ್ಯ ಇದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾರ ಅಗತ್ಯ ಏನು, ಯಾರ ಒಂದು ಪರ್ಮಿಷನ್ನ ನಾವು ತಗೊಳ್ಬೇಕಾಗತ್ತೆ ಅಂತ ಹೇಳಿ. ಸೊ ಈ ಪ್ರಶ್ನೆಗೆ ಆಯ್ಕೆಗಳನ್ನ ನಾವು ಈ ರೀತಿ ನೋಡ್ತಾ ಹೋಗ್ಬೋದು. ಸರಿಯಾಗಿರುವಂತಹ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಯ್ಕೆ ಮೂರು ಕೇಂದ್ರ ಸರ್ಕಾರ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಅರಣ್ಯ ಸಂರಕ್ಷಣಾ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ತರ ಪ್ರಕಾರ ಅರಣ್ಯ ಭೂಮಿಯನ್ನು ಅರಣ್ಯೇತರ ಉದ್ದೇಶಗಳಾಗಿರ್ತಕ್ಕಂತಹ ಒಂದು ಗಣಿಗಾರಿಕೆ ಆಗಿರ್ಬೋದು, ರಸ್ತೆ ನಿರ್ಮಾಣ ಆಗಿರ್ಬೋದು ಅಥವಾ ಕೈಗಾರಿಕಾ ಘಟಕಗಳ ಸ್ಥಾಪನೆಗೆ ಬಳಸಬೇಕಂತಂದರೆ ಕೇಂದ್ರ ಸರ್ಕಾರದ ಪೂರ್ವಾನು ಪೂರ್ವಾನುಮತಿ ಅಥವಾ ಪರ್ಮಿಷನ್ ಬಹಳನೇ ಇಂಪಾರ್ಟೆಂಟ್ ಆಗಿ ನಾವು ತಗೋಬೇಕಾಗತ್ತೆ. ಸೊ ಈ ಒಂದು ಕಾಯ್ದೆ ಏನಿದೆಯಲ್ಲ ಅರಣ್ಯಗಳ ರಕ್ಷಣೆಯನ್ನು ಖಚಿತಪಡಿಸಿಕೊಳ್ಳುವಂತಹ ಹಾಗೆಯೇ ವಿವೇಚನಾ ರಹಿತ ಅರಣ್ಯ ನಾಶವನ್ನು ತಡಿತಕ್ಕಂತಹ ಒಂದು ಉದ್ದೇಶವನ್ನು ಹೊಂದಿದೆ. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾದ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್, ಪ್ರಪಂಚದ ಅತಿದೊಡ್ಡ ಮ್ಯಾಂಗ್ರೋವ್ ಅರಣ್ಯ ಎಂದು ಕರೆಯಲ್ಪಡುವ ಸುಂದರ್ಬನ್ಸ್ ಯಾವ ದೇಶಗಳ ನಡುವೆ ಇದೆ ಅಂತ ಕೇಳಿದ್ದಾರೆ. ಯಾವ ದೇಶದ ನಡುವೆ ಇರುವಂಥದ್ದು ಸುಂದರ್ಬನ್ಸ್ ಕಾಡು ಅಥವಾ ಅರಣ್ಯ ಅಂತ. ಸೊ ಇಲ್ಲಿ ನೋಡಿ, ಇಲ್ಲಿ ಆಯ್ಕೆಗಳನ್ನ ನಾವು ಈ ರೀತಿ ನೋಡ್ತಾ ಹೋಗ್ಬೋದು. ಸರಿಯಾಗಿರುವಂತಹ ಒಂದು ಆನ್ಸರ್ ಬಂದು ಆಪ್ಷನ್ ನಾಲ್ಕು ಭಾರತ ಮತ್ತು ಬಾಂಗ್ಲಾದೇಶ. ಸೊ ಸುಂದರ್ಬನ್ಸ್ ಅನ್ನೋದು ವಿಶ್ವದ ಒಂದು ಅತಿ ದೊಡ್ಡ ಮ್ಯಾಂಗ್ರೋವ್ ಅರಣ್ಯ ಪ್ರದೇಶ ಆಗಿರುವಂಥದ್ದು. ಭಾರತದ ಪಶ್ಚಿಮ ಬಂಗಾಳ ರಾಜ್ಯ ಮತ್ತು ಬಾಂಗ್ಲಾದೇಶದ ಒಂದು ಭಾಗದಲ್ಲಿ ಹರಡಿಕೊಂಡಿರುವಂಥದ್ದು. ಹಾಗೆಯೇ ಗಂಗಾ, ಬ್ರಹ್ಮಪುತ್ರ ಮತ್ತು ಮೇಘನಾ ನದಿಗಳ ಮುಖಜ ಭೂಮಿಯಲ್ಲಿ ಇರುವಂಥದ್ದು. ಇನ್ನು ರಾಯಲ್ ಬೆಂಗಾಲ್ ಟೈಗರ್ ಸಹ ಇಲ್ಲಿ ವಾಸ ಮಾಡುತ್ತೆ ಈ ಒಂದು ಕಾಡಿನಲ್ಲಿ, ಆಯ್ತು, ಏನು ಸುಂದರ್ಬನ್ಸ್ ಅನ್ನುವಂತಹ ಒಂದು ಬಹಳ ದೊಡ್ಡ ಅರಣ್ಯದಲ್ಲಿ. ಹಾಗಾಗಿ ಆಪ್ಷನ್ ನಾಲ್ಕು ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಜೀವ ವೈವಿಧ್ಯತೆಯ ಹಾಟ್ಸ್ಪಾಟ್ಗಳನ್ನು ನಿರ್ಧರಿಸುವ ಎರಡು ಪ್ರಮುಖ ಮಾನದಂಡಗಳು ಯಾವುದು ಅಂತ ಕೇಳಿದ್ದಾರೆ. ಸೊ ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ಸ್ ಅಂತ ನಾವು ಯಾವುದನ್ನು ಸಾರಿ ಮಾನದಂಡಗಳು ಏನೇನು ಅದಕ್ಕೆ ಅಂತ ಹೇಳಿ ಕೇಳಿರುವಂಥದ್ದು. ಸೊ ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ ಎರಡು, ಕನಿಷ್ಠ ಸಾವಿರದ ಐನೂರು ಸ್ಥಳೀಯ ಸಸ್ಯ ಪ್ರಭೇದಗಳು ಮತ್ತು ಎಪ್ಪತ್ತರಷ್ಟು ಮೂಲ ಆವಾಸ ಸ್ಥಾನದ ನಷ್ಟ ಅನ್ನೋದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಸೊ ಜೀವ ವೈವಿಧ್ಯತೆಯ ಹಾಟ್ಸ್ಪಾಟ್ ಅಂತ ಹೇಳಿ ಐಡೆಂಟಿಫೈ ಮಾಡೋದಕ್ಕೆ ನಾವು ಎರಡು ಮಾನದಂಡಗಳು ಇರುವಂಥದ್ದು ಗೊತ್ತಾಯ್ತಲ್ವಾ ಇವಾಗ. ಸೊ ಇದೇನಾಗುತ್ತೆ ಅಂದರೆ ಈ ಮಾನದಂಡಗಳು ಅಂತಹ ಒಂದು ಪ್ರದೇಶಗಳಿಗೆ ಸಂರಕ್ಷಣೆ, ಅಂತಹ ಒಂದು ಪ್ರದೇಶಗಳ ಸಂರಕ್ಷಣೆಗೆ ಆದ್ಯತೆ ನೀಡ್ತಕ್ಕಂತಹ ಒಂದು ಉದ್ದೇಶವನ್ನು ಹೊಂದಿರುತ್ತೆ. ಸೊ ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್, ಪರಿಸರ ವಿಜ್ಞಾನದಲ್ಲಿ ಕೀಸ್ಟೋನ್ ಸ್ಪೇಷಿಸ್ ಅಂದರೆ ಯಾವ ಒಂದು ಪ್ರಭೇದಗಳನ್ನು ಕರೆಯಲಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಕೀಸ್ಟೋನ್ ಸ್ಪೇಸಿಸ್ ಅಂತ ಯಾವ ಒಂದು ಪ್ರಭೇದವನ್ನು ಕರೀತಾರೆ ಅಂತ. ಸೊ ಇದಕ್ಕೆ ಆನ್ಸರ್ ಏನಂತ ಹೇಳಿದ್ರೆ ಆಪ್ಷನ್ ಎರಡು ನೋಡಿ, ತಮ್ಮ ಪರಿಸರದಲ್ಲಿ ನಿರ್ಣಾಯಕ ಪಾತ್ರ ವಹಿಸುವಂತಹ ಪ್ರಭೇದಗಳು ಅಂತ. ಸೊ ಕೀಸ್ಟೋನ್ ಸ್ಪೇಷಿಸ್ ಅಂತ ಹೇಳಿದ್ರೆ ತಮ್ಮ ಒಂದು ಪರಿಸರ ವ್ಯವಸ್ಥೆಯಲ್ಲಿ ಬೇರೆ ಜೀವಿಗಳ ಮೇಲೆ ಅಸಾಧಾರಣವಾಗಿ ದೊಡ್ಡ ಪರಿಣಾಮ ಬೀರತಕ್ಕಂತಹ ಒಂದು ಪ್ರಭೇದಗಳಾಗಿರುತ್ತೆ. ಸೊ ಇವುಗಳ ಒಂದು ಉಪಸ್ಥಿತಿ ಇಡೀ ಪರಿಸರ ಸಮುದಾಯದ ಸಮತೋಲನವನ್ನು ಕಾಪಾಡೋದಕ್ಕೆ ಇದು ಹೆಲ್ಪ್ ಮಾಡ್ತಾ ಹೋಗುತ್ತೆ.
ಈ ಪ್ರಭೇದಗಳು ಇಲ್ಲದೇ ಇದ್ರೆ ಏನಾಗುತ್ತೆ, ಇಡೀ ಪರಿಸರ ವ್ಯವಸ್ಥೆ ಎಲ್ಲೋ ಒಂದ್ ಕಡೆ ಕುಸಿತವನ್ನ ಕಾಣಬಹುದು ಅಥವಾ ಸಂಪೂರ್ಣವಾಗಿ ಬದಲಾಗಬಹುದು ಅಂತ ಹೇಳ್ಬಿಟ್ಟು. ಹಾಗಾಗಿ ಆಪ್ಷನ್ ಎರಡು ಇದಕ್ಕೆ ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಯಾವ ಅಂತಾರಾಷ್ಟ್ರೀಯ ಸಮಾವೇಶವು ಅಪಾಯಕಾರಿ ತ್ಯಾಜ್ಯಗಳ ಚಲನವಲನವನ್ನು ನಿಯಂತ್ರಿಸುತ್ತದೆ ಮತ್ತು ಅವುಗಳ ವಿಲೇವಾರಿಗೆ ಮಾರ್ಗಸೂಚಿಗಳನ್ನ ಒದಗಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನಾವು ಆಯ್ಕೆಗಳನ್ನ ಈ ರೀತಿಯಾಗಿ ನೋಡ್ತಾ ಇದ್ದೀವಿ. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಒಂದು ಬ್ಯಾಸೆಲ್ ಕನ್ವೆನ್ಷನ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಆಪ್ಷನ್ ಒಂದು ಬ್ಯಾಸೆಲ್ ಕನ್ವೆನ್ಷನ್. ನೆಕ್ಸ್ಟ್ ಕ್ವೆಶನ್, ಪರಿಸರದಲ್ಲಿನ ಆಮ್ಲಜನಕ ಚಕ್ರದ ಒಂದು ಪ್ರಮುಖ ಹಂತ ಯಾವುದು, ಆಕ್ಸಿಜನ್ ಸೈಕಲ್ನ ಒಂದು ಪ್ರಮುಖ ಹಂತ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ ಮೂರು ನೋಡಿ, ಇಲ್ಲಿ ಫೋಟೋಸಿಂಥಸಿಸ್ ಅಥವಾ ದ್ಯುತಿ ಸಂಶ್ಲೇಷಣೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ದ್ಯುತಿ ಸಂಶ್ಲೇಷಣೆ ಅಂತ ಅನ್ನೋದು ಆಮ್ಲಜನಕ ಚಕ್ರದ ಒಂದು ಅತ್ಯಂತ ಪ್ರಮುಖ ಭಾಗ ಅಂತ ಹೇಳಿ ಕನ್ಸಿಡರ್ ಮಾಡಿರುವಂಥದ್ದು. ಸೊ ಈ ಒಂದು ಪ್ರಕ್ರಿಯೆಯಲ್ಲಿ ಸಸ್ಯಗಳು ಕಾರ್ಬನ್ ಡೈಆಕ್ಸೈಡ್ ಅನ್ನ ಬಳಸಿಕೊಂಡು ಸೂರ್ಯನ ಬೆಳಕಿನ ಉಪಸ್ಥಿತಿಯಲ್ಲಿ ಆಹಾರವನ್ನ ಏನ್ ಮಾಡುತ್ತೆ, ತಯಾರಿಸುತ್ತೆ ಮತ್ತೆ ಉಪ ಉತ್ಪನ್ನವಾಗಿ ಆಮ್ಲಜನಕವನ್ನ ಬಿಡುಗಡೆ ಮಾಡುತ್ತೆ. ಈ ಒಂದು ಆಮ್ಲಜನಕ ಏನಿದೆಲ್ಲ ವಾತಾವರಣಕ್ಕೆ ಸೇರಿ ಜೀವಿಗಳ ಒಂದು ಉಸಿರಾಟಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ದ್ಯುತಿ ಸಂಶ್ಲೇಷಣೆ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ, ಎಕಾಲಜಿಕಲ್ ನೈಟ್ ಎಂಬ ಪದ ಕೆಳಗಿನ ಯಾವುದನ್ನ ಸೂಚಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳನ್ನ ನಾವು ಈ ರೀತಿಯಾಗಿ ನೋಡ್ತಾ ಇದ್ದೀವಿ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ ಒಂದು, ಒಂದು ಜೀವಿಯು ತನ್ನ ಪರಿಸರದಲ್ಲಿ ನಿರ್ವಹಿಸುವ ಪಾತ್ರ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಎಕಾಲಜಿಕಲ್ ನೈಚ್ ಅಂತ ಹೇಳಿದ್ರೆ ಒಂದು ನಿರ್ದಿಷ್ಟ ಜೀವಿ ತನ್ನ ಒಂದು ಪರಿಸರದಲ್ಲಿ ನಿರ್ವಹಿಸುವಂತಹ ಒಂದು ಅನನ್ಯ ಪಾತ್ರ. ಇದು ಆ ಒಂದು ಜೀವಿ ವಾಸಿಸ್ತಕ್ಕಂತಹ ಒಂದು ಸ್ಥಳ ಮತ್ತೆ ಅದು ಏನು ಏನು ಆಹಾರವನ್ನು ತಗೊಳ್ಳುತ್ತೆ, ಸಂತಾನೋತ್ಪತ್ತಿ ಮಾಡ್ತಕ್ಕಂತಹ ಒಂದು ವಿಧಾನ ಹೇಗಿರುತ್ತೆ, ಮತ್ತೆ ಬೇರೆ ಜೀವಿಗಳ ಜೊತೆಗೆ ಅದು ಹೇಗೆ ಸಂವಹನವನ್ನ ಮಾಡುತ್ತೆ ಅನ್ನೋದನ್ನ ಒಳಗೊಂಡಿರುತ್ತೆ. ಇದು ಕೇವಲ ಭೌಗೋಳಿಕ ಸ್ಥಳ ಮಾತ್ರ ಅಲ್ಲ, ಆದರೆ ಅದರ ಒಂದು ಕ್ರಿಯಾತ್ಮಕ ಪಾತ್ರನೂ ಕೂಡ ಆಗಿರುವಂಥದ್ದು. ಹಾಗಾಗಿ ಆಪ್ಷನ್ ಒಂದು ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್, ಮಾಂಟ್ರಿಯಲ್ ಪ್ರೋಟೋಕಾಲ್ ಮುಖ್ಯವಾಗಿ ಯಾವುದನ್ನ ನಿಯಂತ್ರಿಸಲು ಸಹಿ ಹಾಕಿದ ಅಂತಾರಾಷ್ಟ್ರೀಯ ಒಪ್ಪಂದವಾಗಿದೆ ಅಂತ ಕೇಳಿದ್ದಾರೆ. ಸೊ ಮಾಂಟ್ರಿಯಲ್ ಪ್ರೋಟೋಕಾಲ್ ಅನ್ನೋದು ಯಾವ್ದ ಯಾವ ಒಂದು ಒಪ್ಪಂದಕ್ಕೆ ಸಹಿ ಹಾಕಿರುವಂಥದ್ದು ಅಂತ ಹೇಳಿ, ಸಾರಿ ಯಾವುದನ್ನ ಕಂಟ್ರೋಲ್ ಮಾಡೋದಕ್ಕೆ ಸಹಿ ಹಾಕಿದ ಒಂದು ಅಂತಾರಾಷ್ಟ್ರೀಯ ಒಪ್ಪಂದ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ನೋಡಿ, ಇಲ್ಲಿ ಆಯ್ಕೆಗಳನ್ನ ಈ ರೀತಿಯಾಗಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ ಮೂರು ನೋಡಿ, ಓಝೋನ್ ಪದರವನ್ನ ನಾಶ ಮಾಡುವ ವಸ್ತುಗಳು ಅನ್ನೋದು. ಸೊ ಇಲ್ಲಿ ಏನಾಗುತ್ತೆ, ಮಾಂಟ್ರಿಯಲ್ ಪ್ರೋಟೋಕಾಲ್ ಈ ಒಂದು ಒಪ್ಪಂದವನ್ನ ಸಾವಿರದ ಒಂಬೈನೂರ ಎಂಬತ್ತ ಏಳರಲ್ಲಿ ಈ ಒಂದು ಒಪ್ಪಂದ ಆಗುವಂಥದ್ದು, ಆ ಒಂದು ಅಂತಾರಾಷ್ಟ್ರೀಯ ಒಪ್ಪಂದ. ಸೊ ಓಝೋನ್ ಪದರವನ್ನ ನಾಶ ಮಾಡ್ತಕ್ಕಂತಹ ಸಿ ಎಫ್ ಸಿ ಎಸ್ ಅಂದ್ರೆ ಕ್ಲೋರೋಫ್ಲೋರೋ ಕಾರ್ಬನ್ಗಳು ಮತ್ತೆ ಬೇರೆ ರಾಸಾಯನಿಕ ಉತ್ಪಾದನೆ ಮತ್ತು ಬಳಕೆಯ ಬಳಕೆಯನ್ನ ಹಂತ ಹಂತವಾಗಿ ನಿಲ್ಲಿಸ್ತಕ್ಕಂತಹ ಒಂದು ಗುರಿಯನ್ನ ಹೊಂದಿರುತ್ತೆ. ಸೊ ಈ ಒಪ್ಪಂದದ ಒಂದು ಪರಿಣಾಮವಾಗಿ ಓಝೋನ್ ರಂಧ್ರದ ಗಾತ್ರದಲ್ಲಿ ಏನಾಗುತ್ತೆ, ಇಳಿಮುಖ ಕಂಡು ಬಂದಿರುವಂಥದ್ದು. ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಯ್ಕೆ ಮೂರು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ.
ನೆಕ್ಸ್ಟ್ ಕ್ವೆಶನ್, ಫ್ಲೈ ಆಶ್ ಎಂಬುದು ಯಾವ ಮೂಲದಿಂದ ಉತ್ಪತ್ತಿಯಾಗುವ ಮಾಲಿನ್ಯಕಾರಕ ಅಂತ ಕೇಳಿದ್ದಾರೆ. ಫ್ಲೈ ಆಶ್ ಅನ್ನೋದು ಯಾವ ಒಂದು ಮೂಲದಿಂದ ಬರುವಂತಹ ಒಂದು ಮಾಲಿನ್ಯ ಅಥವಾ ಒಂದು ಪೊಲ್ಯೂಷನ್ ಅಂತ ಹೇಳಿ ಕೇಳಿರೋವಂಥದ್ದು. ಸೊ ಇಲ್ಲಿ ಆಯ್ಕೆಗಳನ್ನ ನಾವು ಈ ರೀತಿ ನೋಡ್ತಾ ಇದ್ದೀವಿ. ಸರಿಯಾಗಿರುವಂತಹ ಉತ್ತರ ಆಪ್ಷನ್ ನಾಲ್ಕು, ಕಲ್ಲಿದ್ದಲು ಆಧಾರಿತ ವಿದ್ಯುತ್ ಸ್ಥಾವರಗಳು ಅಂತ. ಸೊ ಇಲ್ಲಿ ಫ್ಲೈ ಆಶ್ ಅನ್ನೋದು ಒಂದು ಕಲ್ಲಿದ್ದಲು ಆಧಾರಿತ ವಿದ್ಯುತ್ ಉಷ್ಣ ವಿದ್ಯುತ್ ಸ್ಥಾವರಗಳಲ್ಲಿ ಕಲ್ಲಿದ್ದಲು ಕಂಪ್ಲೀಟ್ ಆಗಿ ದಹಿಸಿದಾಗ ಉತ್ಪತ್ತಿಯಾಗ್ತಕ್ಕಂತಹ ಒಂದು ಸೂಕ್ಷ್ಮ ಪೌಡರ್ ಪುಡಿ ರೂಪದಲ್ಲಿ ಇರುತ್ತೆ. ಸೊ ಇದೇನಾಗುತ್ತೆ, ಗಾಳಿಯ ಮೂಲಕ ಚಲಿಸುವಂತಹ ಸೂಕ್ಷ್ಮ ಕಣಗಳನ್ನ ಹೊಂದಿರುತ್ತೆ. ಜೊತೆಗೆ ಪ್ರಮುಖ ವಾಯು ಮಾಲಿನ್ಯಕಾರಕಗಳಲ್ಲಿ ಕೂಡ ಇದು ಒಂದಾಗಿರುತ್ತೆ. ಇದನ್ನ ಸಿಮೆಂಟ್ ತಯಾರಿಕೆ ಮತ್ತೆ ರಸ್ತೆ ನಿರ್ಮಾಣದಲ್ಲಿ ಬಳಸಲಾಗುತ್ತೆ. ಹಾಗಾಗಿ ಆಪ್ಷನ್ ನಾಲ್ಕು ಈ ಪ್ರಶ್ನೆಗೆ ಸರಿಯಾದಂತಹ ಆನ್ಸರ್ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಪರಿಸರ ಸಂರಕ್ಷಣಾ ಕಾಯ್ದೆ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಆಕ್ಟ್ ಸಾವಿರದ ಒಂಬೈನೂರ ಎಂಬತ್ತಾರರ ಪ್ರಮುಖ ಉದ್ದೇಶ ಏನು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆ ಬಹಳ ಈಸಿ ಪ್ರಶ್ನೆ, ಆಯ್ಕೆಗಳನ್ನ ನೋಡ್ತಿದ್ದಂಗೆ ಉತ್ತರ ಹೇಳ್ಬಿಡ್ಬೋದು. ಸೊ ಪ್ರ ಆಯ್ಕೆಗಳನ್ನ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾದಂತಹ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ ಒಂದು, ಪರಿಸರ ಮಾಲಿನ್ಯ ತಡೆಗಟ್ಟಲು ಮತ್ತು ಅದನ್ನ ನಿಯಂತ್ರಿಸಲು ಅನ್ನೋದು ಆನ್ಸರ್ ಆಗುತ್ತೆ. ಆ, ಪರಿಸರ ಸಂರಕ್ಷಣೆ ಕಾಯ್ದೆ ಏನಿದೆ ಸಾವಿರದ ಒಂಬೈನೂರ ಎಂಬತ್ತಾರು ಭೂಪಾಲ್ ಅನಿಲ ದುರಂತದ ಒಂದು ಹಿನ್ನೆಲೆಯಲ್ಲಿ ಜಾರಿಗೆ ಬರುತ್ತೆ. ಇದರ ಪ್ರಮುಖ ಉದ್ದೇಶ ಏನಪ್ಪಾ ಅಂದ್ರೆ ಪರಿಸರಕ್ಕೆ ಹಾನಿಯಾಗ್ತಕ್ಕಂತಹ ಎಲ್ಲ ಆ, ಅಂಶಗಳನ್ನ ಕಂಟ್ರೋಲ್ ಮಾಡೋದು ಮತ್ತೆ ಪರಿಸರ ಮಾಲಿನ್ಯವನ್ನ ತಡೆಗಟ್ಟೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಅಧಿಕಾರವನ್ನ ನೀಡೋದು. ಇದು ಬೇರೆ ಕಾಯ್ದೆಗಳಿಗಿಂತ ಹೆಚ್ಚು ವ್ಯಾಪಕ ಅಧಿಕಾರವನ್ನು ಕೂಡ ಹೊಂದಿರುವಂಥದ್ದು. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ಒಂದು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್, ಪರಿಸರ ವಿಜ್ಞಾನದಲ್ಲಿ ಪರಿಸರ ಗೂಡು ಎಕಾಲಜಿಕಲ್ ನಿಶೆ ಅಂದರೆ ಏನು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ಗಳನ್ನು ನಾವು ಈ ರೀತಿಯಾಗಿ ನೋಡ್ತಾ ಹೋಗ್ಬೋದು. ಸರಿಯಾಗಿರ್ತಕ್ಕಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ ಎರಡು, ಒಂದು ಜೀವಿ ಪರಿಸರದಲ್ಲಿ ನಿರ್ವಹಿಸುವಂತಹ ಒಂದು ಪಾತ್ರ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಪರಿಸರ ಗೂಡು ಅನ್ನೋದು ಒಂದು ಜೀವಿ ವಾಸಿಸುವಂತಹ ಭೌಗೋಳಿಕ ಸ್ಥಳಕ್ಕಿಂತ ಹೆಚ್ಚಾಗಿ ಅದು ತನ್ನ ಒಂದು ಪರಿಸರದಲ್ಲಿ ನಿರ್ವಹಿಸ್ತಕ್ಕಂತಹ ಒಂದು ಕ್ರಿಯಾತ್ಮಕ ಪಾತ್ರವನ್ನು ಸೂಚಿಸ್ತಾ ಹೋಗುತ್ತೆ. ಇದು ಅದರ ಒಂದು ಆಹಾರ, ಶತ್ರುಗಳು ಮತ್ತು ಪರಿಸರದ ಬೇರೆ ಜೀವಿಗಳ ಜೊತೆಗೆ ಕಮ್ಯುನಿಕೇಶನ್ ಮಾಡೋದನ್ನ ಇದು ಒಳಗೊಂಡಿರುವಂಥದ್ದು. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ ಎರಡು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ, ಜೀವಿಗಳ ಸಂರಕ್ಷಣೆಗೆ ಸಂಬಂಧಿಸಿದಂತೆ ರೆಡ್ ಲಿಸ್ಟ್ ಅನ್ನ ಯಾವ ಸಂಸ್ಥೆಯು ಪ್ರಕಟಗೊಳಿಸುತ್ತದೆ ಅಥವಾ ಪ್ರಕಟಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆನ್ಸರ್ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಯುನೆಸ್ಕೋ, ವಿಶ್ವಸಂಸ್ಥೆ, U I U C N ಹಾಗೆಯೇ ಡಬ್ಲ್ಯೂ ಡಬ್ಲ್ಯೂ ಎಫ್ ಅಂತ. ಸೊ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಉತ್ತರ ಅಂತ ಹೇಳಿದ್ರೆ ಆಯ್ಕೆ ಮೂರು ನೋಡಿ ಇಲ್ಲಿ I U C N ಅನ್ನೋದು ಆನ್ಸರ್ ಆಗುತ್ತೆ. ಸೊ ರೆಡ್ ಲಿಸ್ಟ್ ಅಥವಾ I U C N red list of threatened species ಅನ್ನೋದು ಅಳಿವಿನ ಅಂಚಿನಲ್ಲಿ ಇರ್ತಕ್ಕಂತಹ ಜೀವಿಗಳ ಸ್ಥಿತಿಯನ್ನ ನಿರ್ಧಾರ ಮಾಡುವಂತಹ ಮತ್ತೆ ಪ್ರಕಟಿಸ್ತಕ್ಕಂತಹ ಒಂದು ದಾಖಲೆ ಅಂತ, ಸಮಗ್ರ ದಾಖಲೆ ಅಂತ ಹೇಳ್ಬೋದು. ಇದನ್ನ I U C N, ಇದರ ಒಂದು ಫುಲ್ ಫಾರ್ಮ್ ಬಂದು International Union for Conservation of Nature ಅಂತ ಹೇಳಿ. ಸೊ ಈ ಒಂದು ಸಂಸ್ಥೆ ಏನು ಮಾಡುತ್ತೆ, ನಿಯಮಿತವಾಗಿ ಪ್ರಕಟಿಸ್ತಾ ಬರ್ತಾ ಇದೆ. ಸೊ ಈ ಪಟ್ಟಿಯು ಸಂರಕ್ಷಣಾ ಪ್ರಯತ್ನಗಳಿಗೆ ಮಾರ್ಗದರ್ಶನ ನೀಡುವಂಥದ್ದು. ಹಾಗಾಗಿ ಸ್ನೇಹಿತರೆ, ಇಲ್ಲಿ ಈ ಪ್ರಶ್ನೆಗೆ ಆಯ್ಕೆ ಮೂರು ನಾವು ಆನ್ಸರ್ ಅಂತ ಕನ್ಸಿಡರ್ ಮಾಡ್ಬೋದು. ಇಪ್ಪತ್ತನೇ ಒಂದು ಪ್ರಶ್ನೆ, ಆಹಾರ ಸರಪಳಿಯಲ್ಲಿ ಕರಗದ ರಾಸಾಯನಿಕಗಳು ಉನ್ನತ ಪೋಷಕಾಂಶ ಮಟ್ಟಗಳಲ್ಲಿ ಸಂಗ್ರಹವಾಗುವ ಪ್ರಕ್ರಿಯೆಗೆ ಯಾವ ಹೆಸರು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ನಾವು ಆಯ್ಕೆಗಳನ್ನು ಈ ರೀತಿಯಾಗಿ ನೋಡ್ತಾ ಹೋಗ್ತೀವಿ. ಮೊದಲನೇ ಆಯ್ಕೆ ಯೂಟ್ರಿಫಿಕೇಶನ್, ಎರಡನೇ ಆಯ್ಕೆ ಬಯೋ ಅಕ್ಯುಮ್ಯುಲೇಷನ್, ಮೂರನೇ ಒಂದು ಆಯ್ಕೆ ಬಯೋ ಮ್ಯಾಗ್ನಿಫಿಕೇಶನ್, ನಾಲ್ಕನೇ ಒಂದು ಆಯ್ಕೆ ಪರಿವರ್ತನೆ ಅನ್ನೋದು. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾದಂತಹ ಒಂದು ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ ಮೂರು ಬಯೋ ಮ್ಯಾಗ್ನಿಫಿಕೇಶನ್ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಬಯೋ ಮ್ಯಾಗ್ನಿಫಿಕೇಶನ್ ಅಥವಾ ಕನ್ನಡದಲ್ಲಿ ನಾವು ಜೈವಿಕ ವರ್ಧನೆ ಅನ್ನೋದೇನಿದೆ, ಇದು ಜೈವಿಕ ವರ್ಧನೆ ಅಂತ ಹೇಳಿದ್ರೆ ಆಹಾರ ಸರಪಳಿಯ ಉನ್ನತ ಹಂತಗಳಿಗೆ ಹೋದಂತೆ ಕರಗದ ರಾಸಾಯನಿಕಗಳ ಸಾಂದ್ರತೆಯು ಹೆಚ್ಚಾಗುವಂತಹ ಒಂದು ಪ್ರಕ್ರಿಯೆ. ಸೊ ಈ ಒಂದು ಪ್ರೊಸೀಜರ್ ಏನಿದೆ ಅಲ್ಲ, ಈ ಒಂದು ಪ್ರಕ್ರಿಯೆ ಏನಿದೆ ಪ್ರಮುಖ ಮಾಲಿ ಏನು ಮಾಲಿನ್ಯ ಸಮಸ್ಯೆಗಳಲ್ಲಿ ಒಂದು ಅಂತ ಹೇಳ್ಬೋದು. ಸೊ ವಿಶೇಷವಾಗಿ ಡಿ ಡಿ ಟಿ ಮತ್ತು ಬೇರೆ ಬೇರೆ ರಾಸಾಯನಿಕ ವಿಷಕಾರಿ ರಾಸಾಯನಿಕಗಳ ಒಂದು ವಿಷ ವಿಷಯದಲ್ಲಿ. ಹಾಗಾಗಿ ಇಲ್ಲಿ ನಾವು ಬಯೋ ಮ್ಯಾಗ್ನಿಫಿಕೇಶನ್ ಅಥವಾ ಜೈವಿಕ ವರ್ಧನೆ ಅನ್ನೋದು ಈ ಪ್ರಶ್ನೆಗೆ ಸರಿಯಾದಂತಹ ಒಂದು ಆನ್ಸರ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತು ಇವತ್ತಿನ ಒಂದು ವಿಡಿಯೋದಲ್ಲಿ ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತು ಪ್ರಶ್ನೆಗಳನ್ನು ತಿಳ್ಕೊಂಡ್ರಿ. ಸೊ ಇದರ ಒಂದು ಮುಂದುವರೆದ ಭಾಗವನ್ನು ಆದಷ್ಟು ಬೇಗ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.